ದನಿಯಿಲ್ಲದ ಮನುಜರು ನಾವು, ನಮ್ಮ ರೆಕ್ಕೆ ನಾವೇ ಕತ್ತರಿಸಿಕೊಂಡು, ನಮ್ಮ ರೆಕ್ಕೆ ನಾವೇ ಕತ್ತರಿಸಿಕೊಂಡು ಹಾರಲಾಗದೆ ಉಳ್ಳವರ ಕಾಲಡಿ, ಹಾರಲಾಗದೆ ಉಳ್ಳವರ ಕಾಲಡಿ ಸಿಲುಕಿಕೊಂಡಿದ್ದೇವೆ. ಕ್ಷಮಿಸಿಬಿಡಿ ಬಾಬಾ ಸಾಹೇಬ್. ಗೆದ್ದಲಂಟಿದ ಬುದ್ಧಿಯ ನಾವು, ಗೆದ್ದಲಂಟಿದ ಬುದ್ಧಿಯ ನಾವು ಗುಲಾಮತೆಯ ಒಪ್ಪಿ, ಗುಲಾಮತೆಯ ಒಪ್ಪಿ ಬಹುಪರಾಕಿನ ಪರದೆಯಲ್ಲಿ, ಬಹುಪರಾಕಿನ ಪರದೆಯಲ್ಲಿ ಮರೆಯಾಗಿ ಹೋಗಿದ್ದೇವೆ, ಮರೆಯಾಗಿ ಹೋಗಿದ್ದೇವೆ. ಕ್ಷಮಿಸಿಬಿಡಿ ಬಾಬಾ ಸಾಹೇಬ್. ಮಾನವೀಯತೆ ಮರೆತ ನಾವು, ಮಾನವೀಯತೆ ಮರೆತ ನಾವು ಹೃದಯ ಮಾರಿಕೊಂಡು, ಹೃದಯ ಮಾರಿಕೊಂಡು ಸಮತೆಯ ಸಾಯಿಸುತ್ತಾ ಸರಾಗವಾಗಿ ಸಾಗಿದ್ದೇವೆ, ಸಮತೆಯ ಸಾಯಿಸುತ್ತಾ ಸರಾಗವಾಗಿ ಸಾಗಿದ್ದೇವೆ. ಕ್ಷಮಿಸಿಬಿಡಿ ಬಾಬಾ ಸಾಹೇಬ್. ಜಾತಿಗಳ ಜಿಡ್ಡಿನಲ್ಲಿ ನಾವು, ಜಾತಿಗಳ ಜಿಡ್ಡಿನಲ್ಲಿ ನಾವು ಹಗೆತನದ ಹಗೆಯಲ್ಲಿ, ಹಗೆತನದ ಹಗೆಯಲ್ಲಿ ನೆತ್ತರು ನೆಕ್ಕುವ ಕಿಚ್ಚಿನ ಕಡಲಲ್ಲಿ ಕಾಣೆಯಾಗಿದ್ದೇವೆ, ನೆತ್ತರು ನೆಕ್ಕುವ ಕಿಚ್ಚಿನ ಕಡಲಲ್ಲಿ ಕಾಣೆಯಾಗಿದ್ದೇವೆ. ಕ್ಷಮಿಸಿಬಿಡಿ ಬಾಬಾ ಸಾಹೇಬ್. ಗಲ್ಲಿ ಗಲ್ಲಿಯಲ್ಲಿ ನಿಂತು ನೀವು, ಗಲ್ಲಿ ಗಲ್ಲಿಯಲ್ಲಿ ನಿಂತು ನೀವು ಸರಿದಾರಿ ತೋರುತ್ತಿದ್ದರು, ಸರಿದಾರಿ ತೋರುತ್ತಿದ್ದರು ಕೆಡುಕಿನ ದಾರಿ ಹಿಡಿದು, ಕೆಡುಕಿನ ದಾರಿ ಹಿಡಿದು ನಿಮ್ಮ ಕಳವಳಕ್ಕೆ ಕಾರಣರಾಗಿದ್ದೇವೆ, ನಿಮ್ಮ ಕಳವಳಕ್ಕೆ ಕಾರಣರಾಗಿದ್ದೇವೆ. ಕ್ಷಮಿಸಿಬಿಡಿ ಬಾಬಾ ಸಾಹೇಬ್. ಗುಣಗಾನದ ಡಿಜೆ ಸದ್ದಿನಲ್ಲಿ, ಗುಣಗಾನದ ಡಿಜೆ ಸದ್ದಿನಲ್ಲಿ ನಿಮ್ಮ ಹೃದಯ ಅಳುವ ಸದ್ದು, ನಿಮ್ಮ ಹೃದಯ ಅಳುವ ಸದ್ದು ಕೇಳದೆ ಹೋಗಿದೆ, ಕೇಳದೆ ಹೋಗಿದೆ. ಮರುಗದಿರಿ ಬಿಕ್ಕದಿರಿ, ಮರುಗದಿರಿ ಬಿಕ್ಕದಿರಿ, ಬದಲಾಗುವೆವು ಇಂದಲ್ಲ ನಾಳೆ, ಬದಲಾಗುವೆವು ಇಂದಲ್ಲ ನಾಳೆ. ಕ್ಷಮಿಸಿಬಿಡಿ ಬಾಬಾ ಸಾಹೇಬ್, ಕ್ಷಮಿಸಿಬಿಡಿ ಬಾಬಾ ಸಾಹೇಬ್. ಧನ್ಯವಾದಗಳು.